ನಮಸ್ಕಾರ, ಈ ದಿನದ ಪ್ರಮುಖ ಸುದ್ದಿಗಳು. ಮೂರು ಪ್ಯಾಕೇಜ್ಗಳಲ್ಲಿ ಟೆಂಡರ್ಗೆ ಸಿದ್ಧತೆ. ಬೆಂಗಳೂರು ಬಿಸಿನೆಸ್ ಕಾರಿಡಾರ್ ಮಾರ್ಚ್ ತಿಂಗಳಲ್ಲಿ ಪ್ರಕ್ರಿಯೆ ಆರಂಭ. ಬಿಬಿಸಿ ವರ್ಷದ ಮಹಿಳಾ ಕ್ರೀಡಾಪಟು ಪ್ರಶಸ್ತಿಗೆ ಸ್ಮೃತಿ ಮಂದಾನ ಆಯ್ಕೆ. ನಿಶಾಂಕ್ ಶತಕ, ಆಸ್ಟ್ರೇಲಿಯಾ ವಿರುದ್ಧ ಶ್ರೀಲಂಕಾ ಭರ್ಜರಿ ಜಯ. ಕಾಂಗ್ರೆಸ್ ಸರ್ಕಾರದ ಸಾಲದ ಹೊರೆಯೇ 1000 ದಿನಗಳ ಸಾಧನೆ ಎಂದು ನಿಖಿಲ್ ಕುಮಾರಸ್ವಾಮಿ ವಾಗ್ದಾಳಿ. ಅಪಘಾತದಲ್ಲಿ 2 ವರ್ಷದ ಮಗು ಸಾವು. ಹಳೇಹಳ್ಳಿ ರಸ್ತೆ ದುರಸ್ತಿಗೆ ಆಗ್ರಹಿಸಿ ಸ್ಥಳೀಯರ ಪ್ರತಿಭಟನೆ. ಹಂಪಿಯ ಸಾಮೂಹಿಕ ಅತ್ಯಾಚಾರ ಕೇಸ್, ಮೂವರಿಗೆ ಮರಣದಂಡನೆ ನೀಡಿದ ಗಂಗಾವತಿ ಕೋರ್ಟ್. ಅಪರಾಧ ನಿರ್ಣಯ ಪ್ರಮಾಣದಲ್ಲಿ ಏರಿಕೆ, ಹೊಸ ಕಾನೂನುಗಳಿಂದ ಪ್ರಕರಣಗಳ ತ್ವರಿತ ವಿಲೇವಾರಿ, ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಹೇಳಿಕೆ. ವಿಸ್ತೃತ ಪೀಠಕ್ಕೆ ಪ್ರವೇಶ ವಿವಾದ, ಶಬರಿಮಲೆಗೆ ಮಹಿಳೆಯರ ಪ್ರವೇಶ ಕುರಿತು 9 ನ್ಯಾಯಮೂರ್ತಿಗಳಿಂದ ವಿಚಾರಣೆ. ಎಸ್ಕಾಂಗಳಿಗೆ 34,980 ಕೋಟಿ ನಷ್ಟ, ಕೇಂದ್ರ ಇಂಧನ ಸಚಿವಾಲಯವು ಬಿಡುಗಡೆ ಮಾಡಿದ ವಿದ್ಯುತ್ ವಾರ್ಷಿಕ ವರದಿಯಲ್ಲಿ ಉಲ್ಲೇಖ. ಬಾಗೇಪಲ್ಲಿ ಕ್ಷೇತ್ರದ ಶಾಸಕ ಸುಬ್ಬಾರೆಡ್ಡಿ ಅನರ್ಹ, ಆಯ್ಕೆ ಅಸಿಂಧುಗೊಳಿಸಿದ ಹೈಕೋರ್ಟ್ ಏಕಸದಸ್ಯ ಪೀಠ. ಇಂದಿರಾ ಕ್ಯಾಂಟೀನ್ಗೆ ಗ್ರಾಹಕರೇ ಬರ್ತಿಲ್ಲ, ಹೊಸ ಮೆನುವಿನೊಂದಿಗೆ ಆಹಾರದ ಗುಣಮಟ್ಟ ಹೆಚ್ಚಳ, ಜಿಬಿಎ ಮುಖ್ಯ ಆಯುಕ್ತ ಮಹೇಶ್ವರರಾವ್ ಹೇಳಿಕೆ. ತರಕಾರಿ ಪ್ರದರ್ಶಿಸಿ ಎಎಪಿ ಪ್ರತಿಭಟನೆ, ಭಾರತ ಅಮೆರಿಕ ನಡುವಿನ ವ್ಯಾಪಾರ ಒಪ್ಪಂದಕ್ಕೆ ವಿರೋಧ. ಪರದೇಶ ಪ್ರಾಣ ಸಂಕಟ, ಅಮೆರಿಕ, ಕೆನಡಾ, ಆಸ್ಟ್ರೇಲಿಯಾದಲ್ಲಿ ಭಾರತೀಯರ ಮೇಲೆ ಹೆಚ್ಚುತ್ತಿದೆ ದಾಳಿ, ಹಿಂಸೆ. ದೈಹಿಕ ಸಂಬಂಧ ಬೆಳೆಸುವ ಮುನ್ನ ಎಚ್ಚರಿಕೆ ಅಗತ್ಯ, ವಿವಾಹಕ್ಕೂ ಮುನ್ನ ದೈಹಿಕ ಸಂಬಂಧಕ್ಕೆ ಇರಲಿ ಕಡಿವಾಣ, ಸುಪ್ರೀಂ ಕೋರ್ಟ್ ಹೇಳಿಕೆ.